Hi ಸ್ನೇಹಿತರೆ, ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ನಂಬರಿಗೆ ವಾಹನದ ಫೋಟೋ ಡೀಟೇಲ್ಸ್ ಕಳಿಸಿ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. Hi friends, welcome back to my YouTube channel Car Bike Deals. ವೀಕ್ಷಕರೇ, ನಮ್ಮ car bike deals ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ಈ ವಿಡಿಯೋದಲ್ಲಿ ನೋಡ್ತಾ ಇರುವಂತಹ ಫೋರ್ಸ್ ತೂಫಾನ್ ಸೇಲ್ ಪರ್ಪಸ್ಸಿಗಿದೆ. ಈ ವಾಹನದ ಡೀಟೇಲ್ಸ್ ಎಲ್ಲ ಅವರೇ ಹೇಳ್ತಾರೆ, ಓನರು. ಅವರಿಂದನೇ ತಿಳ್ಕೊಳ್ಳೋಣ ಬನ್ನಿ. ಮಾಡಲು, ಪ್ರೈಸು ಎಲ್ಲ ಅವರೇ ಹೇಳ್ತಾರೆ.
ಹಲೋ.
ಹಾಂ, ಹಲೋ ಸರ್.
ಹಾಂ ರೀ, ಅದು ಇದು ಕ್ರೂಸರ್ ಕಳ್ಸಿದಿರಲ್ಲ, ಅದು ಡೀಟೇಲ್ಸ್ ಹೇಳಿ ಗಾಡಿದು ಮಾಡಲು.
ಹಾಂ, ಹೇಳ್ತೀನಿ ತಗೋರಿ ಸರ್.
ಹಾಂ, ಹೇಳ್ರಿ.
ಮಾಡಲ್ 2010 ರೀ, 11ನೇ ತಿಂಗಳು ಏನೈತ್ರಿ, 11 ಎಂಡ್ ಅದ್ರಿ.
ಹಾಂ.
10 ಎಂಡ್ ಗಾಡಿ.
ಹಾಂ.
ಅದ್ರ ಗಾಡಿ ಎಲ್ಲ ಗುಡ್ ಕಂಡೀಷನ್ ಐತ್ರಿ.
ಹಾಂ, ಎಷ್ಟು ಓನರ್ ಆಗಿದೆ?
ಮತ್ತೆ ನಾ ಐದನೇ ಆರನೇ ಓನರ್ದವ್ರೆ. ನನ್ನ ಹೆಸರಲ್ಲಿ ಏನಾಗಿಲ್ರಿ, ಲೋನ್ ಅದ್ರಿ ಗಾಡಿ ಮ್ಯಾಗ.
ಗಾಡಿ ಮೇಲೆ ಲೋನ್ ಐತಾ?
ಹಾ, ಲೋನ್ ಐತಿ, ಅದನ್ನ ಕ್ಲಿಯರ್ ಮಾಡಿ ಕೊಡ್ತೇವ್ರಿ.
ಹಾಂ, FC, insurance?
ಎಲ್ಲ ಎಲ್ಲ ಚಾಲ್ತಿ ಅದಾವ್ರಿ. ಇನ್ಸೂರೆನ್ಸ್ ಇನ್ನ 38 ದಿವಸ ಐತ್ರಿ.
ಹಾಂ.
ರೀಪಾಸಿಂಗ್ ರೀ ಇನ್ನ 2 ವರ್ಷ ಐತ್ರಿ.
ಹಾಂ.
ಗಾಡಿ ಎಲ್ಲ ಗುಡ್ ಕಂಡೀಷನ್ ಐತ್ರಿ. ಉಪ್ಪರ್ ಅದ್ರಿ, ಟಿವಿ ಅದ್ರಿ, ಟಚ್ ಸ್ಕ್ರೀನ್ ಅದ್ರಿ.
ಹ್ಞೂ. ಸರಿ ಸರಿ.
ಎಲ್ಲಾನೇ ಅದ್ರಿ.
ಟೈರ್ಸ್ ಎಷ್ಟು ಪರ್ಸೆಂಟ್ ಇದಾವೆ ಸರ್?
ಟೈರ್ಸ್ ಸರ ಹಿಂದಿನೂ 60% ಇದಾವ್ರಿ, ಮುಂದಿನ ಕೇಸಿಂಗ್ ಇದಾವ್ರಿ.
ಸರಿ, ಆಯ್ತು.
ಹಾ.
ಎಷ್ಟು ಹೊಡೈತೆ ಗಾಡಿ?
ಹಾ ರೀ.
ಗಾಡಿ ಎಷ್ಟು ಹೊಡೈತೆ?
ಕಿಲೋಮೀಟರ್ ಎಲ್ಲ ಹಾಕಿ ನೋಡಿ ಸರ್.
ಹಾಂ, ಸರಿ.
ಹಾ.
ಇದು ಲೊಕೇಶನ್?
ಇದು ಬಿಜಾಪುರ ಹತ್ರ ಲೋಗಾಂವ್ ಹತ್ರ.
ಫೈನಲ್ ಕೊಡೋದು?
ಫೈನಲ್ ಕೊಡೋದು ಸರ್, ಏ ಹೆಚ್ಚ ಕಡಿಮೆ ಮಾಡಿ ಕೊಡೋಣ ಸರ್.
ಅಲ್ಲ, ಫೈನಲ್ ಒಂದು ರೇಟ್ ಹೇಳ್ರಿ.
5.50 ಬಂದ್ರೆ ಕೊಡೋದೈತಿ.
5.50?
ಹೌದು.
ಎಲ್ಲ ಕ್ಲಿಯರ್ ಮಾಡ್ಕೊಡ್ತೀನಿ ನೀವೇ?
ಎಲ್ಲ ಕ್ಲಿಯರ್ ರೀ.
ಹಾಂ, ಸರಿ, ಆಯ್ತು ಹೇಳಿ.
ಹಾ.
ಸ್ನೇಹಿತರೆ, ಇವರ ನಂಬರ್ ಮತ್ತು ಅಡ್ರೆಸ್ಸು, ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಮೆನ್ಷನ್ ಮಾಡಿದ್ದೀನಿ. ಬೇಕಾದವರು ಅವರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಗಾಡಿ ಮೇಲೆ ಲೋನ್ ಇದೆ, ಕ್ಲಿಯರ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ ಅವರು. ಗಾಡಿ ಮಾತ್ರ ಭಾಳ ಕಂಡೀಷನಲ್ಲಿದೆ. ಬೇಕಾದವರು ಕಾಂಟ್ಯಾಕ್ಟ್ ಮಾಡಿಕೊಂಡು ಮಾಹಿತಿ ತಿಳ್ಕೊಳ್ಳಿ. ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸ್ನೇಹಿತರೆ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ.